ಮೊದಲಿಗೆ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಇವತ್ತು ನಾವೇನಾದರೂ ಇಲ್ಲಿ ದಿಟ್ಟವಾಗಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಂದರೆ ಅದಕ್ಕೆ ಮೂಲ ಕಾರಣ ಸಂವಿಧಾನ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಿರೋ ಸಂವಿಧಾನದಿಂದ ನಾವತ್ತು ಇವತ್ತು ನಮ್ಮ ಹಕ್ಕು, ಮೂಲಭೂತ ಸೌಕರ್ಯ ಏನಾದರೂ ಹಕ್ಕುಗಳನ್ನ ನಾವೇನಾದರೂ ಪಡಿತಾ ಇದ್ದೀರಂದರೆ ಹೋರಾಟದ ಮೂಲಕ ಸಾಹೇಬ್ರಿಂದಾನೆ. ಈ ಸಂವಿಧಾನ ಇಡೀ ಪ್ರಪಂಚದಲ್ಲೇ ದೊಡ್ಡ ಸಂವಿಧಾನ. ಇದನ್ನು ಮೀರ್ಸೋದು ಮತ್ತೊಂದು ಯಾವುದೂ ಇಲ್ಲ, ಇದೇ ಜಗತ್ತಲ್ಲೇ ದೊಡ್ಡದು. ನಮ್ಮ ಬಾಬಾ ಸಾಹೇಬರನ್ನ ಸಂವಿಧಾನ ಪಿತಾಮಹ ಎಂದು ಕರೀತಾರೆ. ಈ ದಿನ ನಾವು ಏನು ಕರಪತ್ರ ಮೂಲಕ ಚಳುವಳಿ ಮಾಡಬೇಕು, ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅಂತ ಏನು ಕಾರ್ಯಕ್ರಮ ಅಂದ್ಕೊಂಡು ಹಮ್ಮಿಕೊಂಡಿದ್ದೀರಿ, ಅದಕ್ಕೆ ನಮ್ಮ ಹಿರಿಯ ಹೋರಾಟಗಾರರು ಮತ್ತು ನಮ್ಮ ಕಾನೂನು
ಮಾತಾ ಮಾತಾ.
ಅವರೆಲ್ಲ ನಮ್ಮ ಈ ಇದಕ್ಕೆ ಚಳುವಳಿಗೆ ಸಹಕಾರ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆಲ್ಲ ಅಭಿನಂದನೆಗಳು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೊತೆಯಲ್ಲೇ ನಿಮಗೂ ಕೂಡ ಮಾಧ್ಯಮ ಮಿತ್ರರು ನಾವು ಕರೆದಿದ್ದ ತಕ್ಷಣ ಬಂದಿದ್ದೀರಾ, ಅದಕ್ಕೆ ನಿಮಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀರಿ.
ದೇಶದ ಜನತೆಗೆ ಒಂದು ಗಣರಾಜ್ಯೋತ್ಸವ ಶುಭಾಶಯಗಳು ಹೇಳಿ.
ಜೈ ಭೀಮ್. ಈ ಈ ಭಾರತ ದೇಶದ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ಜೈ ಭೀಮ್.
ಜೈ ಭೀಮ್.